ಶ್ರೀ ಬಸವಲಿಂಗಯ್ಯ ತಾತನವರ ಹದಿನೈದನೇ ಜಾತ್ರಾ ಮಹೋತ್ಸವ ಹಾಗೂ ಹದಿನೇಳು ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮತ್ತು ಅದ್ದೂರಿ ರಥೋತ್ಸವ. ಮಾನ್ವಿ ವಿಧಾನಸಭಾ ಕ್ಷೇತ್ರದ ನೂತನ ಸಿರವಾರ ತಾಲೂಕಿನ ಬಲಟಗಿ ಗ್ರಾಮದ ಪವಾಡ ಪುರುಷರು ಲಿಂಗೈಕ್ಯ ಶ್ರೀ ವೇದಮೂರ್ತಿ ಬಸವಲಿಂಗಯ್ಯ ತಾತನವರ ಹದಿನೈದನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಳೆದ ಮಾರ್ಚ್ ಇಪ್ಪತ್ತೆಂಟರಿಂದ ಏಪ್ರಿಲ್ ಏಳರವರೆಗೆ ಪ್ರತಿ ವರ್ಷದಂತೆ ನಡೆಯುವ ಮಹಾಮಂಗಲ ಶ್ರೀ ನಲವತ್ತುವಾಡ ಶ್ರೀ ವೀರೇಶ್ವರ ಮಹಾಪುರಾಣ ಪ್ರವಚನ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಭಾನುವಾರ ಜರುಗಿದವು. ಪ್ರತಿ ವರ್ಷದಂತೆ ಸಮಾರೋಪ ಸಮಾರಂಭ ದಿನದಂದು ನಡೆಯುವ ಹದಿನೇಳು ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ನವಲ್ಕಲ್ ಬೃಹನ್ಮಠದ ಪೀಠಾಧಿಪತಿ ಅಭಿನವ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು, ಗುರುಗಳ ಶಕ್ತಿಗಿಂತ ಭಕ್ತರ ಭಕ್ತಿ ದೊಡ್ಡದು. ಅವರ ಜಾತ್ರಾ ಮಹೋತ್ಸವ ದಿನದಂದು ವಿವಾಹವಾಗುವವರು ಧನ್ಯವಂತರು. ಜೀವನದಲ್ಲಿ ಹೆಣ್ಣು ಗಂಡು ಪರಸ್ಪರ ಅರಿತು ಜೀವನ ಸಾಗಿಸಿದಾಗ ಮಾತ್ರ ಜೀವನ ಸುಖಮಯವಾಗಿರಲು ಸಾಧ್ಯ ಎಂದು ನೂತನ ದಂಪತಿಗಳಿಗೆ ತಿಳಿಸಿದರು.
ಅದೇನೇ ಇದ್ರು ಕೂಡ ನಿಜವಾಗ್ಲೂ ಪ್ರತಿ ವರ್ಷನೂ ಕೂಡ ಆ ಬಸಲಿಂಗಯ್ಯ ತಾತನವರ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಬಹಳ ವಿಶೇಷವಾಗಿ ನಡ್ಕೊಂಡು ಹೋಗ್ತಾ ಇದೆ. ಯಾವುದೇ ಆಗ್ಲಿ ಬಹಳಷ್ಟು ಜನ ಹೇಳ್ತಿರ್ತಾರೆ, ತಾತ ಜಾತ್ರೆ ಬಾರಿ ಮಾಡಿದ್ನಪ್ಪ ಹಂಗ ಹಿಂಗ ಅಂತೇಳಿ. ಜಾತ್ರೆ ಮಾಡಿರೋದು ತಾತನವ್ರಲ್ಲ, ಜಾತ್ರೆ ಮಾಡೋದು ಮಠದ ಭಕ್ತರು. ನೀವ್ ಎಲ್ಲಿವರೆಗೂ ನೀವು ಮೆರೆಸುವಂತಿರ್ತೀರೋ ಬಸಲಿಂಗಯ್ಯ ತಾತನ, ಅಲ್ಲಿವರೆಗೂ ಜಾತ್ರೆ ಬಹಳಷ್ಟು ಸುಂದರವಾಗಿರ್ತದೆ. ಒಂದು ಮಾರ್ಗ ತೋರ್ಸಕ್ ತಾತನವ್ರು ಇರ್ತಾರ, ಆದ್ರ ತಾತನವ್ರು ತೋರ್ಸಿರ್ತಕ್ಕಂತ ಮಾರ್ಗಕ್ಕೆ ಬೆನ್ನಿಗೆ ನಿಂದ್ರ ಅವ್ರು ಯಾರಾದ್ರೂ ಒಳ್ಳೆ ಭಕ್ತರು ಇದ್ರ ಅಂದ್ರ ಆ ಜಾತ್ರೆಗಳ ಉತ್ಸವವಾಗಿ ಆಕಾಶದ ಎತ್ತರಕ್ಕೆ ಬೆಳಿತಕ್ಕಂತ ಕಾರ್ಯ ಆಗ್ತತಿ. ಅಂತ ಕಾರ್ಯವನ್ನ ಯಾವತ್ತೂ ಕೂಡ ನನಗೆ ತಿಳಿದ ಪ್ರಕಾರ ನಾಲ್ಕರಿಂದ ಮೂರ್ ಕಾರ್ಯಕ್ರಮ ಅಂತೂ ದೊಡ್ಡವಾಗ್ತಾವ ಬಯಟಿಗಾಗ. ಇಬ್ರು ದೊಡ್ಡಪ್ಪನವ್ರದ್ದಾಯ್ತು, ಅಲ್ಲಿ ಒಳಗಿರ್ತಕ್ಕಂತ ಭಜನಾ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲಾನು ಕೂಡ ನಾನು ನೋಡ್ಕೊಂತ ಹೋಗ್ತೀನಿ. ಯಾವ್ದನ್ನು ಹೆಚ್ಚು ಮಾಡಲ್ಲ, ಯಾವ್ದನ್ನು ಕಮ್ಮಿ ಮಾಡಲ್ಲ. ಆ ತಾಕತ್ ಯಾರಲ್ಲಿ ಐತಪ್ಪ ಅಂದ್ರ ಅದು ಭಕ್ತರಲ್ಲಿ ಐತಿ. ಅಂತ ಭಕ್ತಿಯನ್ನ ನೀವು ಅವ್ರಿಗೆ ನೀಡ್ತೀರಪ್ಪ ಅಂತಂದ್ರ ಬಹುಶಃ ಆತನ ಶಕ್ತಿನೂ ಕೂಡ ನೀವು ಪಡ್ಕೊಂಡಂಗೆ. ಬಸಲಿಂಗಯ್ಯ ಆತನ ಶಕ್ತಿನೂ ಕೂಡ ನಿಮ್ಗೆ ಆಶೀರ್ವಾದ ರೂಪಕವಾಗಿ ಯಾವತ್ತು ದುಡಿತೀರೋ ಅವತ್ತು ನಿಮ್ ಮೇಲೆ ಸದಾ ಕಾಲ ಬಸಲಿಂಗಯ್ಯ ತಾತನ ಆಶೀರ್ವಾದ ಇರ್ತೈತಿ. ನಾ ಬಹಳಷ್ಟು ಕಡೆ ಒಂದು ಮಾತು ಹೇಳಿರ್ತೀನಿ, ಇವತ್ತು ಬಸೈ ತಾತ ನೋಡ್ತಾನ, ಲಿಂಗಾನಂದ ತಾತ ನೋಡ್ತಾನ, ಗುರುಬಸೈ ತಾತ ನೋಡ್ತಾನ ಅಂತಕ್ಕಂತ ದುಡಿಯೋ ಭಕ್ತರಕ್ಕಿನ ಯಾರು ಬಂದ್ರ ಬರ್ಲಿ, ನಾ ಹೋಗಿ ನಮ್ಮ ಅಪ್ಪನ ಜಾಗದಾಗ ದುಡಿತೀನಿ ಅಂತಂಗಲ್ಲ, ಅವನೇ ನಿಜವಾದ ಭಕ್ತ ಆಗ್ತಾನ.
ಅಂತ ಭಕ್ತರು ಇಲ್ಲಿ ಬಲ್ಟಿಗಿ ಗ್ರಾಮದಾಗ ಸಾಕಷ್ಟು ಜನ ಇದ್ದಾರೆ. ಇವತ್ ತಾತನವ್ರು ಫೋನ್ ಮಾಡ್ಬೇಕು, ಬರ್ರಿ ಅಂತ ಕರಿಬೇಕು ಅನ್ನೋ ಉದ್ದೇಶ ಇರ್ತಕ್ಕಂತ ಭಕ್ತರ್ಕಿನ ನಮ್ಮ ಅಪ್ಪಗ ನಾವು ಹೋಗಿ ದುಡಿತೀನಿ ಅಂತಕ್ಕಂತ ಭಕ್ತರ ಇದಿರಲ್ಲ, ಇಂಥ ಭಕ್ತರಿದ್ದಾಗ ಇದಕ್ಕಿನ ಅಪ್ಪನಂಗ ಜಾತ್ರೆ ಮಾಡಿ ತೋರ್ಸ್ತಕ್ಕಂತ ತಾಕತ್ತ ಆ ತಾತನವ್ರಿಗೆ ಬರ್ತೈತಿ. ಅಂತ ಕಾರ್ಯವನ್ನ ನೀವೆಲ್ಲಾರು ಮಾಡ್ರಿ. ನೀವು ಸುಮ್ನೆ ಮಾಡಬಾರ್ರಿ, ಪರೀಕ್ಷೆ ಮಾಡ್ರಿ. ಯಾವನು ಈ ವರ್ಷ ತಲೆ ಬಗ್ಸಿ ಅಪ್ಪನ ಬಸಲಿಂಗಯ್ಯ ತಾತನ ಜಾತ್ರೆಯಾಗ ದುಡ್ದಿರ್ತಾನೋ ಮುಂದಿನ ವರ್ಷ ಒಂದ್ ತಲೆ ಎತ್ತಿ ಬಲ್ಟಿಗೆ ಒಳಗ ಮೆರಿತಕ್ಕಂತ ಕೆಲ್ಸನೂ ಕೂಡ ಆಗ್ತೈತಿ. ಆ ತಾಕತ್ ಗದ್ಗಿ ಮುಂದ್ ನಿಂತ್ಕೊಂಡ್ ನೀವು ಕೇಳಿ ದುಡೀರಿ, ಕೊಡ್ಲಿಲ್ಲ ಅಂದ್ರೆ ಅವಾಗ ಮಾತಾಡ್ರಿ ನೀವು. ಆದ್ರ ನಿಸ್ವಾರ್ಥತೆಯಿಂದ ಯಾವ ವ್ಯಕ್ತಿ ದುಡಿತಾನೋ ಆ ವ್ಯಕ್ತಿಗೆ ಯಾವತ್ತಿದ್ರು ಕೂಡ ಶಾಶ್ವತವಾಗಿ ಆ ತಾತನವರು ಆಶೀರ್ವಾದ ಮಾಡ್ತಕ್ಕಂತ ಕೆಲಸವನ್ನ ಮಾಡ್ತಾರ. ನಿಸ್ವಾರ್ಥ ಸೇವೆ ಯಾವತ್ತೂ ಕೂಡ ಶಾಶ್ವತ ಆಗ್ತೈತಿ. ಅಂತ ಕಾರ್ಯವನ್ನ ನೀವೆಲ್ಲರೂ ಕೂಡ ಮಾಡ್ರಿ. ನೂತನ ವಧುವರರು ಇಲ್ಲೆಲ್ಲರೂ ಕೂಡ ವಿವಾಹ ಮಹೋತ್ಸವಕ್ಕ ಆಗಿದ್ದೀರಿ, ನೀವೆಲ್ಲ ಆಗ್ತೀರಿ ಇನ್ನೊಂದ್ ಐದ್ ನಿಮಿಷದಾಗ. ಬಹುಶಃ ಒಬ್ರನ್ನೊಬ್ರನ್ನ ನೀವು ಅರ್ಥ ಮಾಡ್ಕೊಂಡು ನೀವೇನ್ ಜೋಡಿಗಳ ಇದ್ರಲ್ಲ, ಇನ್ನೊಂದು ಜೋಡಿನ ನೋಡಿ ಅರ್ಥ ಮಾಡ್ಕೋಬೇಡ್ರಿ. ನಿಮ್ ಜೋಡಿ ನೋಡಿ ನೀವು ಅರ್ಥ ಮಾಡ್ಕೊಂಡ್ರಿ ಅಂದ್ರ ನನಗ ಅವರು ಅವ್ರಿಗೆ ನಾನು ಅನ್ನೋ ಭಾವನೆ ಒಳಗ ನೀವೆಲ್ಲರೂ ಕೂಡ ಇದ್ರ ಅಂದ್ರ ನಿಮ್ ಜೀವನಾನು ಕೂಡ ಸುಖಮಯವಾಗಿರ್ತೈತಿ. ಯಾಕಂದ್ರ ಒಬ್ಬ ಶರಣರ ಜಾಗದೊಳಗ ಕೂತ್ಕೊಂಡು ಆ ವಿವಾಹ ಸಂಭ್ರಮಾಚರಣೆ ಮಾಡ್ಕೊಳೋದಿದೆಯಲ್ಲ, ನಿಜವಾಗ್ಲೂ ಕೂಡ ಕಡ ಪುಣ್ಯದ ಕೆಲಸ ಅಂತ ಆ ಭಗವಂತನ ನೀವೇ ನೋಡಿರ್ತೀರಿ. ಬಹುಶಃ ಯಾರಾದ್ರೂ ಮಠಕ್ ಭಕ್ತರು ಬಂದ್ರ ಅಂದ್ರ ಬಸಲಿಂಗಯ್ಯ ತಾತನ ಗದ್ದಿಗೆ ಆಯ್ತು, ಬಸವರಾಜ ತಾತನ ಗದ್ದಿಗೆ ಬಂದೇ ಆಯ್ತು ಬಂದ್ರ ಆಯ್ತು, ಏನ್ ಮಾಡ್ತಾರ? ನಮಸ್ಕಾರ ಮಾಡ್ತಾರ. ಒಂದ್ ಹತ್ ನಿಮಿಷ ಅಪ್ಪನ್ ಜಾಗದಾಗ ಕುಂತು ಹೋಗಮೋ ಅಂತಕ್ಕಂಥದ್ದು. ಅಂದ್ರ ಅಪ್ಪನ್ ಜಾಗದಾಗ ಕುಂತು ಹೋದ್ರೆ ನಮಗ್ ಒಳ್ಳೇದಾಗ್ತತಿ ಅಂತಕ್ಕಂಥ ಭಾವನೆ ಒಳಗ ಭಕ್ತ ಅಲ್ಲಿ ಕುಂತು ಹೋಗ್ತಾನ. ಅಂತದ್ ಅಪ್ಪನ್ ಜಾಗದ ಅಪ್ಪನ ಅಂಗಳದಾಗ ಕುಂತು ನೀವು ಲಗ್ನ ಆಗಕತ್ತ ಅಂದ್ರೆ ನಿಮಗೆ ಎಷ್ಟು ಒಳ್ಳೇದಾಗ್ಬೋದು, ಅದನ್ನ ನೀವು ಯೋಚನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ರಿ. ಬರುವಂತ ವರ್ಷದೊಳಗ ಆ ಬಸಲಿಂಗಯ್ಯ ತಾತ ನಿಮ್ಮೆಲ್ಲರಿಗೂ ಕೂಡ ಸಂತಾನವನ್ನ ಕರುಣಿಸ್ಲಿ, ಆತನ ಆ ಸಂಪೂರ್ಣ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಂತರ ನಿಲುಗಲ್ ಮಠದ ಡಾಕ್ಟರ್ ಪಂಚಾಕ್ಷರಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಭಕ್ತರನ್ನುದ್ದೇಶಿಸಿ ಮಾತನಾಡಿದರು. ಈ ವೇದಿಕೆಯಲ್ಲಿ ಮಹಾಂತಲಿಂಗ ಶಿವಾಚಾರ್ಯರು, ಮಹಾಂತೇಶ್ವರ ಮಠ ಕರೇಗುಡ್ಡ. ವೇದಿಕೆಯಲ್ಲಿ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಹಾಂತೇಶ್ವರ ಮಠ ಕರೇಗುಡ್ಡ, ಡಾಕ್ಟರ್ ಗುರು ಗಫೂರ್ ತಾತ ಗೋನ್ವರ, ಡಾಕ್ಟರ್ ಪಂಚಾಕ್ಷರಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಡಾಕ್ಟರ್ ಶರಣಪ್ಪ ಶಿವರಾಜ್ ನಾಯಕ್ ವಕೀಲರು, ಟಿ ಮಲ್ಲಿಕಾರ್ಜುನ್ ಪಾಟೀಲ್, ಅರುಣ್ ಕುಮಾರ್ ನಾಯಕ್, ಪುರಾಣ ಪ್ರವಚನಕಾರರಾದ ವಿಶ್ವರಾಧ್ಯ ಶಾಸ್ತ್ರಿಗಳು, ಸಂಗೀತ ಸೇವಕರು ರವಿಕುಮಾರ್ ಕಾಶೆಟ್ಟಿ, ತಬಲಾ ಮಲ್ಲಿನಾಥ್ ಜಾನೇಕಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾರಾಯಣೇ ನಮೋಸ್ತುತೇ. ಮಾಂಗಲ್ಯಂ ತಂತು ನಾನೇನ ಭವತಿ.
ಬಲಡ್ಗಿ ಗ್ರಾಮದ ಲಿಂಗೈಕ್ಯ ಶ್ರೀ ವೇದಮೂರ್ತಿ ಶ್ರೀ ಬಸವಲಿಂಗಯ್ಯ ತಾತನವರ ಹದಿನೈದನೇ ಜಾತ್ರಾ ಮಹಾರಥೋತ್ಸವ ಅಲಂಕಾರ ಮತ್ತು ಭಜನಾ ಮಂಡಳಿಯಿಂದ ಬಸವಲಿಂಗ ತಾತನವರ ಮಠದಿಂದ ಪಲ್ಲಕ್ಕಿ ಉತ್ಸವದ ಮೆರವಣಿಗೆಯನ್ನ ಮಾಡಲಾಯಿತು. ನಂತರ ಶ್ರೀಮಠದ ಗುರುಬಸಯ್ಯ ಸ್ವಾಮಿಗಳು ಮತ್ತು ಶ್ರೀಮಠದ ಬಸವರಾಜಯ್ಯ ಸ್ವಾಮಿ ನೇತೃತ್ವದಲ್ಲಿ ಅವರ ಕುಟುಂಬಸ್ಥರು, ಬಸವಲಿಂಗಯ್ಯ ತಾತನವರ ಭಕ್ತರು ಹಾಗೂ ಗ್ರಾಮದ ಹಿರಿಯ ಮುಖಂಡರು ಮಹಾರಥೋತ್ಸವಕ್ಕೆ ಪೂಜೆ ನೆರವೇರಿಸಿ ಏಳು ಮೂವತ್ತಕ್ಕೆ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಲಿಂಗೈಕ್ಯ ಶ್ರೀ ವೇದಮೂರ್ತಿ ಶ್ರೀ ಬಸವಲಿಂಗಯ್ಯ ತಾತನವರ ಹದಿನೈದನೇ ಜಾತ್ರಾ ಮಹೋತ್ಸವದ ಮತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಅಂಗವಾಗಿ ರಾತ್ರಿ ಎಂಟು ಮೂವತ್ತಕ್ಕೆ ಗದಗಿನ ಕಲಾ ತಂಡಗಳಿಂದ ಜಾನಪದ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶ್ರೀ ಸೋಮನಾಥ ಶಿವಾಚಾರ್ಯ ರಂಭಾಪುರಿ ಶಾಖಮಠ ಸಿಂಧನೂರು ಅವರು ಚಾಲನೆ ನೀಡಿ ಮಾತನಾಡಿದರು.
ಸರ್ವೇ ಸಾಮಾನ್ಯವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಬಹಳಷ್ಟು ಜಾತ್ರೆಗಳು, ರಥೋತ್ಸವಗಳು ನಡೀತಕ್ಕಂತಹದನ್ನ ನಾವು ನೀವೆಲ್ಲ ಕಾಣ್ತಾ ಇರ್ತೇವೆ. ಆದ್ರೆ ಅನೇಕ ಜಾತ್ರೆಗಳ ಮಧ್ಯದಲ್ಲಿ ಪ್ರಪಂಚದಲ್ಲಿ ಪಾರಮಾರ್ಥವನ್ನು ಸಾಧಿಸಿ ಸಂಸಾರದಲ್ಲಿದ್ದುಕೊಂಡು ಶಿವಗೆ ಸಾಧನೆಯನ್ನ ಮಾಡೋ ಮುಖಾಂತರ ಆಧ್ಯಾತ್ಮಿಕ ಲೋಕದ ಧ್ರುವತಾರೆಯಾಗಿರ್ತಕ್ಕಂತಹ ಬಸವಲಿಂಗ ಶಿವಗಳವರ ಜಾತ್ರೆ ಯಾವ ರೀತಿ ಅಂದ್ರ, ಇದು ಭಕ್ತರ ಮನಸ್ಸನ್ನ ಗೆಲ್ತಕ್ಕಂತಹ ಜಾತ್ರೆ ಅಂದ್ರ ಅದು ಬಸವಲಿಂಗ ಶಿವಗಳವರ ಜಾತ್ರೆ ಅಂತಕ್ಕಂತಹ ಮಾತು. ಪರಮ ಪೂಜ್ಯರ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಇಷ್ಟೊಂದು ಭಕ್ತ ಸಾಗರವನ್ನ ಇದೆಲ್ಲ ಸೇರಿಸಿಕೊಂಡು ಜಾತಿ, ಧರ್ಮ, ಮತ, ಪಂಥ ಭೇದಗಳನ್ನ ಮರೆತು ಎಲ್ಲರೂ ಕೂಡ ಭಾವೈಕ್ಯತೆಯಿಂದ ತೇರನ್ನು ಎಳಿತಕ್ಕಂತಹ ಈ ಭಾಗದ ಜಾತ್ರೆ ಅಂದ್ರೂ ಕೂಡ ಬಲ್ಲಟಿಯ ಪರಮ ಪೂಜ್ಯ ಬಸವಲಿಂಗ ಶಿವಗಳವರ ಜಾತ್ರೆ ಅಂತಕ್ಕಂತಹ ಮಾತು.
ಈ ಸಂದರ್ಭದಲ್ಲಿ ಕಿಡಿಗಣ್ಣಯ್ಯ ಸ್ವಾಮಿ, ಶ್ರೀಮಠದ ಗುರುಬಸಯ್ಯ ಸ್ವಾಮಿ ಮತ್ತು ಶ್ರೀಮಠದ ಬಸವರಾಜಯ್ಯ ಸ್ವಾಮಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ದೇವಮುನಿ ಪ್ರವರಾಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ದೇವಮುನಿ ಕಾಮದಹನ ಕರುಣಾಕರಲಿಂಗಂ ರಾವಣ ದರ್ಪ ವಿನಾಶಕಲಿಂಗಂ.
ಪ್ರಣಮಾಮಿ ಸದಾಶಿವಲಿಂಗಂ, ಪ್ರಣಮಾಮಿ ಸದಾಶಿವಲಿಂಗಂ, ಪ್ರಣಮಾಮಿ.